ಹೆತ್ತ ತಾಯಿ ಮನೆಯಲ್ಲಿ ಇರೋದು ಒಂದೇ, ತುಳಸಿ ಇರೋದು ಒಂದೇ. ತುಳಸಿಯ ಬೇರು ಭೂಮಿಗೆ ಬಿದ್ದರೆ ಅದು ಭೂಮಿಯನ್ನು ಪವಿತ್ರ ಮಾಡ್ತದೆ. ನೀರಿಗೆ ಹಾಕಿದರೆ ನೀರು ತೀರ್ಥ ಆಗುತ್ತೆ. ಅನ್ನಕ್ಕೆ ಹಾಕಿದರೆ ಅನ್ನ ನೈವೇದ್ಯ ಆಗ್ತದೆ. ಕನಿಷ್ಠ ಪರಿಜ್ಞಾನ ಆ ಗಿಡದ ಬಗ್ಗೆ ನಮ್ಗೆ ಇತ್ತು ಅಂತಾದರೆ ಅಸಂಖ್ಯ ರೋಗಗಳಿಗೆ ಮದ್ದು ತುಳಸಿ. ಮತ್ತು ತುಳಸಿಯನ್ನು ಎಲ್ಲ ಗಿಡಮೂಲಿಕೆಗಳ ರಾಣಿ ಅಂತ ಕರೀತಾರೆ, ಕ್ವೀನ್. ಒಂದು ತುಂಬ ಜನಕ್ಕೆ ಒಂದು ಸಮಸ್ಯೆ ಇದೆ, ತುಳಸಿ ತಿಂದುಬಿಟ್ರೆ ನನಗೆ ಮಕ್ಕಳಾಗಲ್ಲ ಅಂತೆಲ್ಲ ಇದೆ. ಅದರ ಒಂದು ರಹಸ್ಯ ಇದೆ ನಮ್ಮಲ್ಲಿ.
ಪ್ರತಿಯೊಂದು ಮನೆಗೂ ತುಳಸಿ ಹೋಗಬೇಕು ಅನ್ನೋದು ಉದ್ದೇಶ ಏನದು, ಯಾಕೆ ಹೋಗಬೇಕು?
ಮನೆ ಮನೆಗೂ ತುಳಸಿ, ಮನೆ ಮನೆಗೂ ಆರೋಗ್ಯ. ತುಳಸಿ ಎಲ್ಲಿರ್ತಾಳೆ ಅಲ್ಲಿ ಶಾಂತಿ, ನೆಮ್ಮದಿ, ಆರೋಗ್ಯ. ಮತ್ತು ಒಂದು ಹೆತ್ತ ತಾಯಿ ಮನೆಯಲ್ಲಿರೋದು ಒಂದೇ, ತುಳಸಿ ಇರೋದು ಒಂದೇ. ನಮಗೆ ನೋವಾದಾಗ ಹೇಗೆ ತಾಯಿಯ ಮಡಿಲು ಆಶ್ರಯವನ್ನು ಕೊಡುತ್ತೆ, ಹಾಗೆ ಬೆಳಗ್ಗೆ ಸಂಜೆ ಸೂರ್ಯ ಉದಯ ಮತ್ತು ಸೂರ್ಯ ಅಸ್ತದ ಸಮಯದಲ್ಲಿ ಏನು ಸಂಧ್ಯಾಕಾಲ ಅಂತ ಕರಿತೀವಿ, ಆಗ ಆ ತುಳಸಿ ತಾಯಿಯ ಮಡಿಲಲ್ಲಿ ನಾವು ರಂಗೋಲಿ ಹಾಕ್ತೀವೋ, ಪೂಜೆ ಮಾಡ್ತೀವೋ, ಆಟ ಆಡ್ತೀವೋ, ಯಾವುದಾದರೂ ಒಂದು ರೀತಿ ಆ ತುಳಸಿ ತಾಯಿಯ ಮಡಿಯಲ್ಲಿ ನಾವು ಇತ್ತು ಅಂತಾದರೆ ಮನುಷ್ಯನಿಗೆ ಬೇಕಾದ ಎಲ್ಲವನ್ನು ತಾಯಿ ನೋಡ್ಕೊಳ್ತಾಳೆ.
ಅಂದರೆ ಈಗ ನೀವು ತಾಯಿ ಅನ್ಬೇಕಾದ್ರೆ ಏನು ಕಾರಣ? ಯಾಕೆಂದರೆ ಸುಮಾರು ಸಾವಿರಾರು ಪ್ರಭೇದದ ಗಿಡ ಮರಗಳಿದ್ದಾವೆ. ಸೊ ಇದನ್ನು ತಾಯಿ ಅಂತ ನೀವು ಯಾಕೆ ಕರೀತಾ ಇದ್ದೀರಾ ಮತ್ತು ಅದು ಮನೆ ಮುಂದೆ ಯಾಕೆ ಬರಬೇಕು?
ತಾಯಿ ಮಗುಗೆ ತೊಂದರೆ ಅಂದಾಗ ಅವಳು ಜೀವವನ್ನು ಬಿಡ್ತಾಳೆ, ಹೋರಾಡ್ತಾಳೆ ಅವಳು. ಬೇರೆಯವರೆಲ್ಲ ನಾನು ಬರ್ತೀನಿ ನೀನು ಬರ್ತೀನಿ ಅಂತ ಹೇಳ್ಬೋದು. ತಾಯಿ ಆ ಹೋರಾಟದಲ್ಲಿ ನಾನು ಗೆಲ್ಲಿಕ್ಕೆ ಆಗೋದಿಲ್ಲ ಅಂತ ಗೊತ್ತಿದ್ರು ಕೂಡ ಮಗುವಿಗಿಂತ ಮೊದಲು ತನ್ನ ಜೀವವನ್ನು ಬಿಡ್ತಾಳೆ. ಅದು ತಾಯ್ತನ. ಅದಕ್ಕೆ ತುಳಸಿಯನ್ನು ತಾಯಿ ಅಂತ ಕರ್ತಿತ್ತು. ತುಳಸಿ ಮನೆ ಮುಂದೆ ಇರೋ ತನಕ ಆ ತುಳಸಿಯನ್ನು ದಾಟಿಕೊಂಡು ಯಾವುದೇ ಕೆಟ್ಟ ಶಕ್ತಿಗಳು ಒಳಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆ ತುಳಸಿ ಗಾಳಿ ಮನೆ ಒಳಗಡೆ ಬಂದಾಗ ಗಾಳಿ ಕೂಡ ಪವಿತ್ರ ಆಗ್ತದೆ. ನಮ್ಮ ಕಣ್ಣು, ಕಿವಿ, ಮೂಗು, ಮನಸ್ಸು, ದೇಹ ಎಲ್ಲವನ್ನು ಪವಿತ್ರ ಮಾಡುವ ಶಕ್ತಿ ತುಳಸಿಗಿದೆ. ಸತ್ಯ. ಈಗ ಬಳಕೆಗೆ ಬೇಕಾಗಿದ್ದ ವಾಯುವನ್ನೇ ನಾಶ ಮಾಡ್ತಾ ಇದ್ದೀವಿ, ನೀರನ್ನು ಕಲುಷಿತ ಮಾಡ್ತಾ ಇದ್ದೀವಿ. ಅದು ತುಳಸಿಯನ್ನು ಇಷ್ಟು ಸಾವಿರಾರು ವರ್ಷ ಮನೆ ಮುಂದೆ ಇಟ್ಕೊಂಡಿದ್ದಾರೆ ಅಂದರೆ ಅದಕ್ಕೆ ಮನುಷ್ಯನ ಆರೋಗ್ಯಕ್ಕೆ ಮತ್ತು ಸಾಧನಾ ಮಾರ್ಗಕ್ಕೆ ತುಂಬ ಹತ್ತಿರವಾದ ಸಸ್ಯ. ಹೆಸರೇ ತುಳಸಿ ಅಂದರೆ ಇನ್ಕಂಪ್ಯಾರಬಲ್. ಇದನ್ನು ಕಂಪೇರ್ ಮಾಡಲಿಕ್ಕೆ ಆಗದೇ ಇರುವಂತಹ ಗಿಡ ಅಂತಲೇ ತುಳಸಿಗೆ ಹೆಸರು ತುಳಸಿಗೆ. ಮತ್ತು ತುಳಸಿಯನ್ನು ಎಲ್ಲ ಗಿಡಮೂಲಿಕೆಗಳ ರಾಣಿ ಅಂತ ಕರೀತಾರೆ, ಕ್ವೀನ್ ಅಂತ ಕರೀತಾರೆ. ಯಾಕೆಂದರೆ ಒಬ್ಬ ಮನುಷ್ಯ ಆರೋಗ್ಯವಾಗಿ ಬದುಕಬೇಕು ಅಂದರೆ ಅದಕ್ಕೆ ಏನೇನು ಬೇಕು ಎಲ್ಲವೂ ತುಳಸಿಯಲ್ಲಿದೆ. ಮನುಷ್ಯನಿಗೆ ಎರಡು ಥರದ ಆರೋಗ್ಯದ ಸಮಸ್ಯೆ, ಒಂದು ವ್ಯಾಧಿ, ಇನ್ನೊಂದು ಆದಿ ಅಂತ. ಮೊದಲು ಮನಸ್ಸಲ್ಲಿ ಶುರುವಾಗುತ್ತೆ, ಅದು ಆದಿ ಮೊದಲು ಅಂತ. ಅದು ದೇಹದಲ್ಲಿ ಕಾಣಿಸಿಕೊಂಡಾಗ ವ್ಯಾಧಿ ಅಂತ ಕರೆಸ್ಕೊಳ್ತದೆ. ಇಂತಹ ಆದಿ ಮತ್ತು ವ್ಯಾಧಿ ಎರಡಕ್ಕೂ ಮದ್ದು ತುಳಸಿ.
ಈ ತುಳಸಿನ ನಾವು ಸಾವಿರಾರು ವರ್ಷದಿಂದ ಇಟ್ಕೊಂಡು ಬರ್ತಾ ಇದ್ದೀವಿ. ಆದರೆ ಅದನ್ನು ಉಪಯೋಗ ಹೇಗೆ ಮಾಡಬೇಕು ಅಥವಾ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಸ್ವಲ್ಪ ತಿಳುವಳಿಕೆ ಅಥವಾ ಮಾಹಿತಿ ಕಡಿಮೆ ಆಗಿದೆಯಾ ಹೇಗೆ?
ಹೌದು ಹೌದು. ಈ ದೇಶದ ಪ್ರತಿಯೊಬ್ಬರ ನಮ್ಮ ದೈಹಿಕವಾದ ಮಾನಸಿಕವಾದ ಸಮಸ್ಯೆಗೆ ಪರಿಹಾರ ತುಳಸಿ ಎಲ್ಲರೂ ಮನೆಯಲ್ಲಿದೆ, ಯಾರೂ ಉಪಯೋಗಿಸೋದಿಲ್ಲ. ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗ್ತಾ ಇರೋದು. ಈಗ ವೈಜ್ಞಾನಿಕವಾಗಿ ನೋಡೋದು ಅಂತ ಇದ್ದರೆ ಅದರಲ್ಲಿ ಕ್ರಿಮಿನಾಶಕ ಗುಣ ಇದೆ, ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ, ಆ್ಯಸಿಡಿಟಿನ ಹೀಲ್ ಮಾಡುತ್ತೆ. ಮತ್ತು ನಮಗೆ ತಿಂದಿದ್ದು ಜೀರ್ಣ ಆಗೋದಿಲ್ಲ ಅಂದರೆ ಆ ಪಚನಾಂಗ ವ್ಯವಸ್ಥೆಯನ್ನು ಆರೋಗ್ಯವಾಗಿ ಮಾಡ್ತದೆ. ಡಯಾಬಿಟಿಸ್ಗೆ, BPಗೆ ಅದು ಚಿಕಿತ್ಸೆಯನ್ನು ಕೊಡುತ್ತೆ. ಇನ್ಸೋಮೇನಿಯಾ, ಸ್ಟ್ರೆಸ್, ಆಂಗ್ಸೈಟಿ ಅಂತೆಲ್ಲ ಏನು ಕರಿತೀವಿ ಅದಕ್ಕೆ ಅದು ಪರಿಹಾರವನ್ನು ಕೊಡುತ್ತದೆ. ದೇಹದ ದುರ್ಗಂಧ ಎಷ್ಟೇ ಇದ್ದರೂ ಕೂಡ ತುಳಸಿಯ ಪೇಸ್ಟನ್ನು ಮಾಡಿ ಮೈಗೆ ಲೇಪಿಸಿಕೊಂಡ್ರೆ ಆ ದುರ್ಗಂಧ ಕಡಿಮೆ ಆಗುತ್ತೆ. ಚರ್ಮ ಕಾಯಿಲೆಗೆ ತುಳಸಿ ರಾಮಬಾಣ, ಕಿವಿಯ ಸಮಸ್ಯೆಗೆ ತುಳಸಿ ಮದ್ದು, ಕಣ್ಣಿನ ಸಮಸ್ಯೆಗೆ ತುಳಸಿಯ ಮದ್ದು, ಮಾನಸಿಕ ಸಮಸ್ಯೆಗೆ ತುಳಸಿಯ ಮದ್ದು, ದೈಹಿಕವಾದ ಸಮಸ್ಯೆಗೆ ತುಳಸಿ ಮದ್ದು. ಅದೇ ಥರ ಇದನ್ನು ನಾವು ಚರ್ಮದ ಕಾಯಿಲೆ ರಿಂಗ್ವಾಮ್ ಎಲ್ಲ ಬರುತ್ತೆ ಕೆಲವರಿಗೆ, ಆಮೇಲೆ ಗೊತ್ತಿಲ್ಲದ ಕೀಟಗಳ ಕಡಿತ, ಅದಕ್ಕೆ ತುಳಸಿ ಮದ್ದು. ಫಸ್ಟ್ ಏಡ್ ಏನಂದರೆ ತುಳಸಿನ ತೆಗೆದು ಅದನ್ನು ಹೀಗೆ ಹಿಚುಕಿ ಆ ರಸವನ್ನು ಹಾಕಿಬಿಟ್ರೆ ಇಮಿಡಿಯೇಟಾಗಿ ಆ ಊತ ಕಡಿಮೆ ಆಗುತ್ತೆ. ಸೊಳ್ಳೆ ಕಡಿತಕ್ಕೆ ತುಳಸಿಯ ಮದ್ದು. ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳಿಗೆಲ್ಲ ಮಾಸ್ಕಿಟೋ ರೆಪ್ಲೆಂಟ್ನ ಹಾಕ್ತೀವಿ, ಬೇಡದ ಕೆಮಿಕಲ್ಗಳು. ತುಳಸಿ ಮನೆ ಮುಂದೆ ಇತ್ತು ಅಂತಾದರೆ ಅದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ನಮಗೆ ಬರುತ್ತೆ ಅಂತಾದರೆ, ಕನಿಷ್ಠ ಪರಿಜ್ಞಾನ ಆ ಗಿಡದ ಬಗ್ಗೆ ನಮಗೆ ಇತ್ತು ಅಂತಾದರೆ ಅಸಂಖ್ಯ ರೋಗಗಳಿಗೆ ಮದ್ದು ತುಳಸಿ.
ಈಗ ಹೇಗಾಗಿದೆ ಅಂದರೆ, ಮನೆ ಮುಂದೆ ದಿನ ಪೂಜೆ ಮಾಡೋ ತುಳಸಿ ಗಿಡನ ಅದನ್ನು ಎಲೆ ತೆಗಿಬಾರ್ದು, ತಿನ್ನಬಾರ್ದು, ಅದು ಪೂಜೆಗಿರೋ ಗಿಡ ಅಂತ ಒಂದು ಹೇಳ್ತಾರೆ. ಅದನ್ನು ನೀವು ಅದನ್ನೇನು ಹೇಳ್ತೀರಾ ನೀವು?
ಹೌದು, ಅದಕ್ಕೆ ಮನೆಯಲ್ಲಿ ಪೂಜೆ ಮಾಡೋದಕ್ಕೊಂದು ಇಟ್ಕೊಳ್ಳಿ, ಮತ್ತು ಉಪಯೋಗಿಸ್ಕೊಳ್ಳಿಕ್ಕೆ ಅಂತ ಇನ್ನೊಂದು ಗಿಡವನ್ನು ಇಟ್ಕೋಬೇಕು. ಮತ್ತು ಕೆಲವರಿಗೆ ಅತಿರೇಕವಾಗಿ ಒಂದೊಂದು kg ತುಳಸಿನ ಕಟ್ ಮಾಡಿ ಜ್ಯೂಸ್ ಮಾಡಿ ಕುಡಿಯೋದು, ಅದನ್ನು ಕಷಾಯ ಮಾಡಿ ಕುಡಿಯೋದೆಲ್ಲ ಮಾಡ್ತಾರೆ. ಅದು ಅತಿರೇಕ. ತುಳಸಿ ಅಲ್ಲ, ಅಗತ್ಯಕ್ಕಿಂತ ಹೆಚ್ಚಾದ ಆಮ್ಲಜನಕ ದೇಹಕ್ಕೆ ಹೋದರೂ ಸಾಯ್ತೀವಿ. ಯಾವ ಋತುವಿನಲ್ಲಿ, ಯಾವ ದೇಶದಲ್ಲಿ ಇದ್ದೀವಿ, ಎಷ್ಟು ಪರಿಮಾಣದಲ್ಲಿ ತಗೊಬೇಕು ಎಂಬುವ ಪರಿಜ್ಞಾನ, ಸಾಮಾನ್ಯ ಪರಿಜ್ಞಾನ ಬೇಕಾಗ್ತದೆ. ಇತ್ತೀಚೆಗೆ ಹರ್ಬಲ್ ಎಂಬ ಹೆಸರಲ್ಲಿ ಎಲ್ಲ ಹಸಿರು ಪದಾರ್ಥಗಳನ್ನು ಕುಡಿದು ರೋಗ ನಿರೋಧಕ ಜಾಸ್ತಿ ಆಗಿಲ್ಲ, ಬರಬಾರದ ರೋಗ ಬರ್ತಾ ಇದೆ. ಮನುಷ್ಯನಿಗೆ ಪ್ರಜ್ಞೆ ಕಡಿಮೆ ಆಗ್ತಾ ಇದೆ ತನ್ನ ದೇಹದ ಬಗ್ಗೆ. ತುಳಸಿಯ ಬೇರು ಭೂಮಿಗೆ ಬಿದ್ದರೆ ಅದು ಭೂಮಿಯನ್ನು ಪವಿತ್ರ ಮಾಡ್ತದೆ. ತುಳಸಿಯ ಮೇಲೆ ಒಂದು ಕಿರಣ ಬಿದ್ದು, ಬೆಳಗಿನ ಹೊಂಗಿರಣ ಬಿದ್ದು ಅದು ನಮ್ಮ ಕಣ್ಣಿಗೆ ಬಿದ್ದರೆ ನಮ್ಮ ಕಣ್ಣನ್ನು ಅದು ಸ್ವಚ್ಛ ಮಾಡ್ತದೆ. ಆ ತುಳಸಿಯ ಗಿಡವನ್ನು ನಾವು ತೆಗೆದುಕೊಂಡು ನೀರಿಗೆ ಹಾಕಿದರೆ ನೀರು ತೀರ್ಥ ಆಗುತ್ತೆ. ಅದೇ ತುಳಸಿ ಗಿಡವನ್ನು ಅನ್ನಕ್ಕೆ ಹಾಕಿದರೆ ಅನ್ನ ನೈವೇದ್ಯ ಆಗ್ತದೆ. ತೀರ್ಥ ಗುಣ, ಎಲ್ಲವನ್ನು ಪವಿತ್ರ ಮಾಡುವ ಗುಣ ತುಳಸಿಗಿದೆ. ಅದು ಯೋಗ ದೃಷ್ಟಿಯಿಂದನೂ ಕೂಡ ಹೇಗೆ ಅಂತ ನಾನು ನಿಮಗೆ ಅದನ್ನು ವಿವರಿಸ್ತೀನಿ. ಆಯುರ್ವೇದ ಮತ್ತು ಆಧುನಿಕ ವಿಜ್ಞಾನವೂ ಕೂಡ ತುಳಸಿ ಎಂಬುದು ಅದ್ಭುತವಾದ ಒಂದು ರಹಸ್ಯವಾದ ಗಿಡಮೂಲಿಕೆ, ಮನುಕುಲಕ್ಕೆ ಒಂದು ಅಮೃತಪ್ರಾಯವಾದದ್ದು. ಅದರಲ್ಲೂ ಈ ಕೋವಿಡ್ ಎಲ್ಲ ಬಂದು ಹೋದ ಮೇಲೆ ಮನುಕುಲ ಈ ಸಾಂಕ್ರಾಮಿಕ ರೋಗದಿಂದ ನರಳುತ್ತಾ ನರಕ ಸದೃಶ ಆಗೋಗಿದೆ. 5 ವರ್ಷದ ಮಕ್ಕಳೆಲ್ಲ ಸಾಯ್ತಾ ಇದ್ದಾರೆ ಹಾರ್ಟ್ ಅಟ್ಯಾಕ್ ಬಂದು. ಉಸಿರಿನ ಸಮಸ್ಯೆ, ಉಸಿರೇ ಬದುಕು, ಆ ಉಸಿರಿಗೆ ಸಮಸ್ಯೆ ಬಂದಿದೆ.
ಇಂಥ ಸಮಯದಲ್ಲಿ ತುಳಸಿ ಎಲ್ಲ ರೀತಿಯಾದ ಅಪ್ಪರ್ ಅಥವಾ ಕೆಳಮುಖವಾದ ರೆಸ್ಪಿರೇಟರಿ ಸಿಸ್ಟಮ್ ಏನೇನು ಪ್ರಾಬ್ಲಮ್ ಬರುತ್ತೆ ಅದೆಲ್ಲಕ್ಕೂ ತುಳಸಿ ಪರಿಹಾರ.
ಈಗ ಇದನ್ನು ಜನಸಾಮಾನ್ಯರಿಗೆ ತಲುಪಿಸೋ ದೃಷ್ಟಿಯಿಂದ ನೀವೇನು ಮಾಡ್ತಾ ಇದ್ದೀರಾ?
ಸಾಮಾನ್ಯ ಎಲ್ಲರ ಮನೆಯಲ್ಲಿ ತುಳಸಿ ಇದೆ, ಮತ್ತು ತುಳಸಿ ಗಿಡ ತೆಗೆದುಕೊಳ್ಳಲಿಕ್ಕೆ ಆಗದೇ ಅಷ್ಟು ಬಡತನ ನಮ್ಮಲ್ಲಿಲ್ಲ. ಆದರೆ ತುಳಸಿಯ ಮಹತ್ವ ತಲುಪಬೇಕಾಗಿದೆ. ಅದರ ಅಂಗವಾಗಿ ಮನೆ ಮನೆಗೆ ತುಳಸಿ ಮತ್ತು ಮನೆ ಮನೆಗೆ ಆರೋಗ್ಯ ಎಂಬ ಒಂದು ಪ್ರಾಜೆಕ್ಟ್ನ ಕೈಗೆಟ್ಕೊಂಡಿದ್ದೇವೆ. ಅದರ ಅಂಗವಾಗಿ ಈಗಾಗಲೇ ನಮ್ಮ ಕಾರ್ತಿಕ ನೆಲೆಯಲ್ಲಿ ನಾವು ಶಿವರಾತ್ರಿಯನ್ನು 1ನೇ ತಾರೀಕು ತುಂಬ ಅದ್ಧೂರಿಯಾಗಿ ಮೊತ್ತ ಮೊದಲ ಬಾರಿಗೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇದು ಇಲ್ಲಿಗೆ ನಿಲ್ಲಿಸೋದಿಲ್ಲ. ಕರ್ನಾಟಕದಲ್ಲಿ ಯಾರೂ ರೋಗಬಾಧೆಯಿಂದ ನರಳಬಾರ್ದು. ಎಲ್ಲರೂ ನಿರಾಮಯವಾಗಿ ಆರೋಗ್ಯವಾಗಿ ಬದುಕಬೇಕು, ಆನಂದವಾಗಿ ಬದುಕಬೇಕು, ಸಮೃದ್ಧಿಯಾಗಿ ಬದುಕಬೇಕು, ಸಾಮರಸ್ಯದಿಂದ ಬದುಕಬೇಕು. ಅದಕ್ಕೆ ದೈಹಿಕವಾದ ಮಾನಸಿಕ ಆರೋಗ್ಯ ಬೇಕು ಸಾಮರಸ್ಯಕ್ಕೂ ಬದುಕಬೇಕು ಅಂದರೆ. ಈ ಸಾಮರಸ್ಯದ ಬದುಕು, ಆರೋಗ್ಯವಾದ ಬದುಕಿಗಾಗಿ ತುಳಸಿಯನ್ನು ಪ್ರತಿಯೊಂದು ಮನೆಗೆ ತಲುಪಿಸಬೇಕು ಅಂತ ಎಲ್ಲರೂ ಸೇರಿ ಆರೋಗ್ಯವಾಗಿರುವಂಥ ಪ್ರಯತ್ನವನ್ನು ನಾವೇ ಮಾಡಬೇಕು. ಇದು ಯಾರೋ ಮಾಡೋದು, ಇನ್ನೊಬ್ಬರು ಕೈ ಕೊಟ್ಟು ನೋಡೋದು ಅಂತಲ್ಲ. ಎಲ್ಲರೂ ಆರೋಗ್ಯವಾಗಿರಬೇಕು, ಎಲ್ಲರೂ ಕೈ ಜೋಡಿಸ್ಬೇಕು. ಎಲ್ಲ ಗಿಡಗಳು ಪವಿತ್ರ ಅಲ್ವಾ? ಎಲ್ಲ ಗಿಡಕ್ಕೂ ಜೀವ ಇದೆ, ಅದು ಎಲ್ಲ ಗಿಡವೂ ಹೆರ್ತದೆ, ಆದ್ದರಿಂದ ಹೆಣ್ತನ ಇದೆ, ಅಲ್ಲಿ ಭಾವನೆ ಇದೆ. ತುಳಸಿಗೆ ಯಾಕೆ ಇಷ್ಟೊಂದು? ಕೆಲವು ಗಿಡಗಳನ್ನು ಮಾತ್ರ ದೇವವೃಕ್ಷ ಅಂತ ಕರೀತಾರೆ. ನಮ್ಮಲ್ಲಿ ಒಂದು ಅರ್ಥ ಮಾಡ್ಕೊಳ್ಬೇಕು, ಈ ಮಡಿ ಮೈಲಿಗೆ, ಒಳ್ಳೆಯದು ಕೆಟ್ಟದು, ಪುಣ್ಯ ಪಾಪ ಇವೆಲ್ಲವೂ ಕೂಡ ಪ್ರಾಣಶಕ್ತಿಯನ್ನು ಆಧರಿಸಿ ಮಾಡಿದಂತಹ ನಿಯಮಗಳು. ಯಾವುದನ್ನು ಮಾಡಿದರೆ ಪ್ರಾಣಶಕ್ತಿ ಹೆಚ್ಚಾಗ್ತದೋ ಅದು ಪುಣ್ಯ, ಅದು ಮಡಿ. ಯಾವುದನ್ನು ಮಾಡಿದರೆ ಪ್ರಾಣಶಕ್ತಿ ಕಡಿಮೆ ಆಗುತ್ತೋ ಅದು ಮೈಲಿಗೆ, ಅದು ಪಾಪ. ಆದರೆ ಪ್ರಾಣಶಕ್ತಿ ಅಂದರೆ ಏನು? ತುಂಬ ಸರಳವಾಗಿ ನಿಮಗೆ ನಾನು ವಿವರಿಸ್ತೀನಿ. ಎರಡು ಬೇರೆ ಬೇರೆಯಾದ ವಸ್ತು ಒಟ್ಟಿಗಿರ್ಬೇಕಂದ್ರೆ ಅದು ಗಮ್ ಬೇಕು, ಅದಿಲ್ಲ ಅಂದರೆ ಬೇರೆ ಬೇರೆ ಆಗ್ತದೆ. ಹಾಗೆ ಈ ದೇಹ ಮತ್ತು ಆತ್ಮ ಎರಡು ಬೇರೆ ಬೇರೆ ಆದ ಸತ್ತ ಮೇಲೆ ನಿಷ್ಕ್ರಿಯ ಆಗ್ತದೆ. ಆಗ ಎರಡು ದೇಹ ಮತ್ತು ಆತ್ಮ ಬೇರೆ ಬೇರೆ ಆದದ್ದನ್ನು ಒಟ್ಟಿಗೆ ಹಿಡಿಯುವ ಒಂದು ಗಮ್ ಇದೆಯಲ್ಲ ವ್ಯವಸ್ಥೆ, ಅಂಟಿಸುವ ವ್ಯವಸ್ಥೆ, ಅದೇ ಪ್ರಾಣ. ಅದೇ ಪ್ರಾಣ. ಪ್ರಾಣಶಕ್ತಿ ಜಾಸ್ತಿ ಇದೆ ಅಂದರೆ ದೇಹ ಆತ್ಮ ಅಂಟ್ಕೊಂಡಿದೆ ಅಂತ ಅರ್ಥ. ಅದು ವೀಕ್ ಆಗ್ತಾ ಇದೆ ಅಂದರೆ ರೋಗಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ನಮ್ಮಲ್ಲಿ ಗಮನಿಸಿದ್ರು, ಯಾವುದನ್ನು ಯಾವ ಗಿಡದ ಹತ್ರ ಹೋದಾಗ ಮನುಷ್ಯನಿಗೆ ಪ್ರಾಣಶಕ್ತಿ ವೃದ್ಧಿಸುತ್ತೆ, ಅವೆಲ್ಲವನ್ನ ದೇವವೃಕ್ಷಗಳು, ಆ ವೃಕ್ಷದ ಹತ್ರ ಹೋದರೆ ಒಳ್ಳೆಯದು, ಪುಣ್ಯ ಅಂತ ಹೇಳ್ತಾ ಬಂದರು. ಈ ತುಳಸಿಗೆ ಆ ಶಕ್ತಿ ಇದೆ. ತುಳಸಿ ಎಲ್ಲಿರುತ್ತೆ ಅಲ್ಲಿ ಪ್ರಾಣಶಕ್ತಿ ಅಗಾಧವಾಗಿರ್ತದೆ. ಆ ತುಳಸಿ ದೇಹದ ಒಳಗೆ ಹೋದರೆ ಪ್ರಾಣಶಕ್ತಿ ಜಾಸ್ತಿ ಆಗ್ತದೆ. ಮನೆ ಮುಂದೆ ತುಳಸಿ ಇದೆ ಅಂದರೆ ಅದಕ್ಕೆ ತಾಯಿ ಅಂತ ಕರೆದಿದ್ದು. ತಾಯಿ ಮಗುಗೆ ತೊಂದರೆ ಅಂದಾಗ ಅವಳು ಜೀವವನ್ನು ಬಿಡ್ತಾಳೆ, ಹೋರಾಡ್ತಾಳೆ ಅವಳು. ಬೇರೆಯವರೆಲ್ಲ ನಾನು ಬರ್ತೀನಿ ನೀನು ಬರ್ತೀನಿ ಅಂತ ಹೇಳ್ಬೋದು. ತಾಯಿ ಆ ಹೋರಾಟದಲ್ಲಿ ನಾನು ಗೆಲ್ಲಿಕ್ಕೆ ಆಗೋದಿಲ್ಲ ಅಂತ ಗೊತ್ತಿದ್ರೂ ಕೂಡ ಮಗುವಿಗಿಂತ ಮೊದಲು ತನ್ನ ಜೀವವನ್ನು ಬಿಡ್ತಾಳೆ. ಅದು ತಾಯ್ತನ. ಅದಕ್ಕೆ ತುಳಸಿಯನ್ನು ತಾಯಿ ಅಂತ ಕರ್ತಿತ್ತು. ತುಳಸಿ ಮನೆ ಮುಂದೆ ಇರೋ ತನಕ ಆ ತುಳಸಿಯನ್ನು ದಾಟಿಕೊಂಡು ಯಾವುದೇ ಕೆಟ್ಟ ಶಕ್ತಿಗಳು ಒಳಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆ ತುಳಸಿ ಗಾಳಿ ಮನೆ ಒಳಗಡೆ ಬಂದಾಗ ಗಾಳಿ ಕೂಡ ಪವಿತ್ರ ಆಗ್ತದೆ. ನಮ್ಮ ಕಣ್ಣು, ಕಿವಿ, ಮೂಗು, ಮನಸ್ಸು, ದೇಹ ಎಲ್ಲವನ್ನು ಪವಿತ್ರ ಮಾಡುವ ಶಕ್ತಿ ತುಳಸಿಗಿದೆ. ಆದ್ದರಿಂದ ತುಳಸಿಯನ್ನು ಪಲ್ಯ ಮಾಡಿಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಯೋದೆಲ್ಲ ಮಾಡಬೇಡಿ. ಪ್ರತಿದಿನ ಕಿತ್ತುಕೊಂಡು ಅದನ್ನು ನೀರಿಗೆ ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಎಲ್ಲರೂ ಸೇವಿಸ್ತಾ ಬನ್ನಿ. ಆಹಾರದಲ್ಲಿ ಒಂದೆರಡು ತುಳಸಿ ದಳಗಳನ್ನು ತೆಗೆದುಕೊಳ್ಳಿ. ತುಂಬ ಜನಕ್ಕೆ ಒಂದು ಸಮಸ್ಯೆ ಇದೆ, ತುಳಸಿ ತಿಂದುಬಿಟ್ರೆ ನನಗೆ ಮಕ್ಕಳಾಗಲ್ಲ ಅಂತೆಲ್ಲ ಇದೆ. ಅದರ ಒಂದು ರಹಸ್ಯ ಇದೆ ನಮ್ಮಲ್ಲಿ. ನಾನು ಯಾವುದನ್ನೇ ಸೃಷ್ಟಿ ಮಾಡಬೇಕು ಅಂತಾದರೆ ಸೃಷ್ಟಿಯ ಪ್ರಕ್ರಿಯೆ, ಕೆಲವರಿಗೆ ನನ್ನ ವೀರ್ಯ ಮತ್ತು ಅಂಡಾಣು ಸೃಷ್ಟಿಯ ಮೂಲ ಸಾಮಗ್ರಿಗಳು, ಅದೆರಡೂ ಸೇರಿದಾಗ ಅದು ಗರ್ಭ ಅಲ್ಲಿ ಎಂಬ್ರಿಯೋ ಆಗ್ತದೆ, ಅದು ಕಣ್ಣು ಕಿವಿ ಮೂಗು ಬಂದು ಹೊರಗಡೆ ಬರ್ತದೆ. ಈ ಸೃಷ್ಟಿ ಕೆಲವರಿಗೆ ಸೃಷ್ಟಿ ಅನ್ನೋದು ದೇಹ, ಒಂದು ಮಗು ಸೃಷ್ಟಿ ಮಾಡೋದಷ್ಟೇ. ಇದೇ ಸೃಷ್ಟಿಯ ಶಕ್ತಿಯನ್ನು ಉಪಯೋಗಿಸಿಕೊಂಡೇ ಒಬ್ಬ ಸಾಧಕ ತನ್ನ ಬದುಕನ್ನು ಮರುನಿರ್ಮಾಣ ಮಾಡಿಕೊಳ್ತಾನೆ. ಅದೇ ಸೃಷ್ಟಿಯನ್ನು ಉಪಯೋಗಿಸಿಕೊಂಡು ಒಬ್ಬ ಕಾವ್ಯವನ್ನು ಬರೆಯೋನು ಒಳ್ಳೆ ಕವಿತೆಯನ್ನು ಬರೀತಾನೆ. ಅದೇ ಸೃಷ್ಟಿಯ ಶಕ್ತಿಯನ್ನು ಉಪಯೋಗಿಸಿಕೊಂಡೇ ದೇಶವನ್ನು ಕಟ್ಟುತ್ತಾನೆ. ಅದೇ ಶಕ್ತಿಯನ್ನು ನಾವು ರೂಪಾಂತರ ಮಾಡಿ ಉಪಯೋಗಿಸ್ಕೊಳ್ತಾ ಹೋಗ್ತೇವೆ. ಈ ರೂಪಾಂತರ ಮಾಡಲಿಕ್ಕೆ, ಈ ಶಕ್ತಿಯನ್ನು ಓಜಸ್ಸಾಗಿ ಕನ್ವರ್ಟ್ ಮಾಡಲಿಕ್ಕೆ ತುಳಸಿ ಹೆಲ್ಪ್ ಆಗ್ತದೆ. ಅದಕ್ಕೋಸ್ಕರನೇ ತುಳಸಿಯನ್ನು ನಾವು ಎಲ್ಲೇ ಹೋಗಬೇಕಾದ್ರೆ ಇಲ್ಲಿ ತುಳಸಿ ಇಟ್ಕೊಂಡು ಹೋಗ್ತೀವಿ. ತುಳಸಿಯ ಕಾಷ್ಟವನ್ನು ಮಣಿಯಾಗಿ ಮಾಡಿ ಹಾಕ್ಕೊಳ್ತೀವಿ. ತುಳಸಿಯ ಬೇರನ್ನು ಹೋಮಕ್ಕೆ ಹವನಗಳಿಗೆ ಉಪಯೋಗಿಸ್ತೀವಿ. ತೇಯ್ದು ಮೈಗೆ ಹಾಕಿಕೊಳ್ತೇವೆ. ತುಳಸಿಯ ಯಾವ ಅವಯವವೂ ವ್ಯರ್ಥವಲ್ಲ, ಯಾವ ಅವಯವವೂ ವ್ಯರ್ಥವಲ್ಲ. ಅದು ನಮ್ಮ ಬದುಕನ್ನು ಕೂಡ ಸಾರ್ಥಕವಾಗಿ ಮಾಡ್ತದೆ. ಅದಕ್ಕೆ ಅದು ತುಳಸಿ. ಎಲ್ರಿಗೂ ಧನ್ಯವಾದ.